ಸರ್, ಟೀಚರ್ಸ್ ಡೇಗೆ ಸೆಲೆಬ್ರೇಷನಲ್ಲಿ ಯಾರು ಪರ್ಫಾರ್ಮ್ ಮಾಡಿದರು?
ಹಾಂ ಮ್ಯಾಮ್. ಮಕ್ಕಳು,
ಚಿಲ್ಡ್ರನ್ಸ್ ಡೇಗೆ?
ಶಿಕ್ಷಕರು.
ಆದರೆ ಈಗ ಒಂದು ಚೇಂಜು, ಟೀಚರ್ ಮತ್ತು ಸ್ಟೂಡೆಂಟ್ ಸೇರಿ ಒಂದು ಚಿಕ್ಕ ಕಿರುನಾಟಕ ಮಾಡಿದರೆ ಯಾವ ಥರ ಇರುತ್ತೆ ನೋಡೋಣವಾ?
ಹ್ಞೂ, ಚೆನ್ನಾಗಿರುತ್ತೆ. ಆಯ್ತು ಮ್ಯಾಮ್.
ಬನ್ನಿ, ನೀವೆಲ್ಲ ನೋಡೋಕೆ ರೆಡಿನಾ?
ನೋಡೋದು ರೆಡಿ ಇದ್ದೀರಾ ಅಮ್ಮ?
ಹಾಂ, ಹೇಳಪ್ಪ.
ಇವತ್ತು ಎಕ್ಸಾಮ್ ಇದೆಯಮ್ಮ ನಂದು?
ಹೌದಾ?
ಹಾಂ ಅಮ್ಮ, ಹೋಗಿ ಚೆನ್ನಾಗಿ ಓದಿದ್ದೇನಮ್ಮ ನಾನು.
ಹ್ಞೂ, ಚೆನ್ನಾಗಿ ಓದಿದ್ಯಾ?
ಎಕ್ಸಾಮ್ ಬರೆದ್ಬಿಟ್ಟು ಬರ್ತೀನಮ್ಮ ನಾನು ಹೋಗಿ.
ಆಯ್ತಪ್ಪ, ಹೋಗಿ ಬರ್ಬಿಟ್ಪ, ಚೆನ್ನಾಗಿ ಓದ್ಬಿಟ್ಪ.
ಅಕ್ಕ, ಎಕ್ಸಾಮ್ ಇದೆ ಅಕ್ಕ, ನಾನು ಎಕ್ಸಾಮ್ ಬರೆದ್ಬಿಟ್ಟು ಬರ್ತೀನಕ್ಕ ನಾನು.
ಓಕೆ ಪ್ರಸಾದ್, ಹೋಗ್ಬಿಟ್ಟು ಬಾ, ಬಟ್ ಆಲ್ the best, ಚೆನ್ನಾಗಿ ಮಾಡು ಆಯಿತಾ?
ಓಕೆ, thank you ಅಕ್ಕ.
ಬಾಯ್.
ಇರಲ್ಲ, ನಾನು ಬರಿತೀನಿ ಅಂತ ಇರೋ, ಇರೋ.
ಅಲ್ಲ, ನಾನೇ ಓದ್ಕೊಂಡಿಲ್ಲ, ಇವ್ರು ಬೇರೆ ನನ್ ನೋಡಿ ಬರೀತಾ ಇದ್ದಾರೆ. ನಾನೇ ಪಾಸ್ ಆಗೋ ಡೌಟು, ಇನ್ನು ಇವ್ರೇನ್ ಪಾಸ್ ಆಗ್ತಾರೋ ಗೊತ್ತಿಲ್ಲ.
ಒಂದು ನಿಮಿಷ ತೋರಿಸ್ತೀನಿ, ಇರಲ್ಲ.
ಏಯ್, ಯಾವ ನಾನು ಕಾಪಿ ಹೊಡಿತಾರದ? ನೀನೇ ಆಡಲ್ಲಿ. ಹೆಂಗಾದ್ರೂ ಬರೀರಿ, ಕಾಪಿ ಹೊಡಿದ್ರೆ ಐತೆ.
ಬರ್ಕೊಳ್ಳಲ್ಲ, ನಿಂತಿದ್ದೆ ನಾನು ಹಾಕೋಬೇಕು.
ಸರ್,
ಇರ.
ನಾನು ಮುಗೀತು ಸರ್.
ಡ್ರಾ ಯಾರ್ ಏನೋ ಬರ್ಬೇಕು. ಸರ್, ನೋ ಸರ್, ಮುಗೀತು ಸರ್. ಸರ್, ಒಂದು ನಿಮಿಷ ಸರ್.
ಹಾಂ, ಹೇಳಪ್ಪ.
ಎಕ್ಸಾಮ್ ಬರೆದ್ಬಿಟ್ಟು ಬಂದೆ ಅಮ್ಮ ನಾನು.
ಚೆನ್ನಾಗಿ ಬರ್ತೀಯಾ?
ಚೆನ್ನಾಗಿ ಬರ್ದಿದ್ದೇನಮ್ಮ ಎಕ್ಸಾಮು, ಪಾಸ್ ಆಗ್ತೇನಮ್ಮ.
ಪಾಸ್ ಆಗ್ತೀಯಾ?
ನೆಕ್ಸ್ಟ್ ಮಂತ್ ಎಕ್ಸಾಮ್ ರಿಸಲ್ಟ್ ಇದೆ ಅಮ್ಮ ನಂದು.
ಹೌದಾ?
ಹೌದಮ್ಮ.
ಒಂದು ತಿಂಗಳ ನಂತರ.
ಅಮ್ಮ,
ಹಾಂ, ಹೇಳಪ್ಪ, ಬಂದ್ಯಾ?
ಇವತ್ತು ರಿಸಲ್ಟ್ ಇದೆ ಅಮ್ಮ ನಂದು.
ಹೌದಾ?
ಹ್ಞೂ ಅಮ್ಮ, ಹಾಗಾಗಿ ರಿಸಲ್ಟ್ ನೋಡ್ಕೊಂಡು ಬರ್ತೀನಮ್ಮ ನಾನು ಹೋಗಿ.
ಹಾಂ, ಆಯಿತು, ನೋಡ್ಕೊಂಡು ಬಾ.
ಅಕ್ಕ, ಇವತ್ತು ರಿಸಲ್ಟ್ ಇದೆ ನಂದು.
ಹೌದಾ ಹೌದಾ, ಹೋಗಿ ನೋಡ್ಕೊಂಬ ಪ್ರಸಾದ್. ಅದೇ ನನ್ಗೊಂದು ಗೊತ್ತಿಲ್ಲ, ನೀನು ಬೇರೆ ಮಕ್ಳ ಜೊತೆ ಸುತ್ತಾಡ್ಕೊಂಡೇ ಇದ್ದೆ, ಅದೇನು ಎಕ್ಸಾಮ್ ಬರ್ದಿದೆಯೋ ಗೊತ್ತಿಲ್ಲ, ನೋಡೋಣ ಅಂತೆ ಆಯ್ತಾ?
ಆಯ್ತಕ್ಕ, ಪಾಸ್ ಆಗ್ತೀನಿ ಬಿಡಿ ಅಕ್ಕ, ನೋಡ್ಕೊಂಡು ಬರ್ತೀನಿ ಹೋಗಿ ರಿಸಲ್ಟ್.
ಸರಿ ಸರಿ, ಹೋಗು. ಹ್ಞೂ,
ಹಾಂ, ಬಂದ್ಯಪ್ಪ, ರಿಸಲ್ಟ್ ನೋಡ್ಕೊಂಡು ಬಂದ್ಯಾ?
ನೋಡ್ಕೊಂಡಿದ್ದೇನಮ್ಮ, ಆದರೆ ಮೂರು ಸಬ್ಜೆಕ್ಟಲ್ಲಮ್ಮ ನಾನು
ಮೂರು ಸಬ್ಜೆಕ್ಟಲ್ಲಿ?
ಫೇಲ್ ಆಗಿದ್ದೇನಮ್ಮ ನಾನು ಮೂರು ಸಬ್ಜೆಕ್ಟಲ್ಲಿ.
ಅಯ್ಯೋ ದೇವ್ರೇ, ಇಷ್ಟು ಕಷ್ಟಪಟ್ಟು ಓದಿಸಿ ಫೇಲಾಗಿ ಬಂದ್ಯಾ?
ಪರವಾಗಿಲ್ಲಮ್ಮ, ನೆಕ್ಸ್ಟ್ ಸಲ ಬರೀತೇನೆ, ರೀ ಎಕ್ಸಾಮ್ ಇರುತ್ತೆ.
ನಾನು ಈಗನೇ ಹೇಳ್ದೆ ಅಮ್ಮ, ಅವನು ಮಕ್ಳ ಜೊತೆ ಸುತ್ತಕೊಂಡು ಟೈಮ್ ವೇಸ್ಟ್ ಮಾಡಿದ್ದಾನೆ, ಅವನು ಓದೋದಿಲ್ಲ, ಟೈಮ್ ವೇಸ್ಟ್ ಮಾಡಿದೆ. ಅಮ್ಮ ಅಷ್ಟು ಕಷ್ಟಪಟ್ಟು ನಿನ್ಗೆ ಓದಿಸಿದ್ದಾರೆ, ಅವ್ರು ಓದಿಸಿರೋದಕ್ಕೆ ನೀನು ಓದಬೇಕಿತ್ತು. ಈಗೇನಿಲ್ಲ, ನೆಕ್ಸ್ಟ್ ಎಕ್ಸಾಮ್ ಬರೋ ರೀ ಎಕ್ಸಾಮ್ ಬರೆದ್ಬಿಟ್ಟು ಈಗ ಸದ್ಯಕ್ಕೆ ಯಾವ್ದಾರು ಒಂದು ಕೆಲಸ ಹುಡ್ಕೊ ಹೋಗು.
ಆಯ್ತಕ್ಕ, ಎಲ್ಲಾದ್ರೂ ಕೆಲಸ ನೋಡ್ಕೊಳ್ತೇನೆ ನಾನು ಹೋಗಿ.
ಹೋಗು.
ಏನಿಲ್ಲ ಕೆಲಸ, ಕಾಲ್ ಮಾಡ್ಕೇಸಿ ಮಾತಾಡೋದು ಅಷ್ಟೇ ನನ್ನ ಕೆಲಸ.
ಹಲೋ, ಯಾರು?
ಹಲೋ ಹಲೋ, ನಮಸ್ತೆ ಸರ್, ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ.
ನಮ್ಗ ಯಾಕೆ?
ಸರ್, ನಿನ್ನೆ ನೀವು ನಮ್ಮ ಕಂಪ್ನಿಯಿಂದ ಒಂದು ಲ್ಯಾಪ್ಟಾಪ್ ತೊಗೊಂಡೋಗಿದ್ದೀರಲ್ಲ ಸರ್, ಹಾಗಾಗಿ ನಿಮ್ಗೆ ವೋಚರ್ ಬಂದಿದೆ ಸರ್, ನಿಮ್ಮ ಹೆಸರು ಮೇಲೆ ಒಂದು ಹತ್ತು ಸಾವಿರ ರೂಪಾಯಿ.
ಹೌದು, ಕಳ್ಸಿ ಸರ್ ಬೇಗ.
ಕಳಿಸ್ಬೇಕಂದ್ರೆ ನಿಮ್ಮದು ಎ ಟಿ ಎಮ್ ನಂಬರ್ ಹೇಳ್ತೀರಾ ಸರ್ ನಮಗೆ?
ಕಾಸು ಬಂದೈತಂತ. ಆ ಹೇಳಿ ಸರ್, ಒಂದು ನಿಮಿಷ. ಐ ನೋಡು.
A T M number ಹೇಳ್ಬಿಡಿ ಸರ್ ನಮಗೆ.
ಹೇಳು ಬೇಗ.
ಹಾಂ.
One two ಏಯ್ಟ್ ಫೋರ್ ಸಿಕ್ಸ್ ತ್ರೀ nine three.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಕಾಸು ಬರುತ್ತೆ, ಕಾಸು ಬರುತ್ತೆ,
ಯಾವುದೋ ನನ್ನ ಮಗ ಪೆಕ್ರಾಗ್ಬಿಟ್ಟಿದ್ದಾನೆ, ಎ ಟಿ ಎಮ್ ನಂಬರ್ ಸಹ ಹೇಳ್ಬಿಟ್ಟ. ಇನ್ನು ಪಿನ್ ಕೋಡ್ ಒಂದು ಕೇಳ್ಬಿಟ್ರೆ ಆಯ್ತು, ಎಲ್ಲ ದುಡ್ಡು ನನ್ನ ಹತ್ರನೇ ಬಂದ್ಬಿಡುತ್ತೆ.
ಕಾಸು.
ಹಲೋ ಸರ್, ಹಾಗೆ ಒಂದು ಪಿನ್ ಕೋಡ್ ನಂಬರ್ ಹೇಳ್ಬಿಡ್ತೀರಾ ಸರ್ ನನಗೆ?
ಹಾಂ, ಹೇಳಿ ಸರ್. ಆಯಿತು ಸರ್.
ಹಾಂ ಹೇಳಿ ಸರ್.
ಫೋರ್ ಫೋರ್ ಏಯ್ಟ್ ಏಯ್ಟ್.
ಹಾಂ ಸರ್. ಹಾಂ ಸರ್, ಒಂದು ಹತ್ತು ನಿಮಿಷ ವೇಟ್ ಮಾಡಿ ಸರ್, ನಿಮ್ಮ ಅಕೌಂಟ್ ಬಂದು ಜಮಾ ಆಗ್ಬಿಡುತ್ತೆ amount.
Okay sir, thank you sir.
ಹಾಂ ಸರ್.
ಇದೇನೋ ಎಲ್ಲ ಕಾಸು ಹೋಗ್ತೈತಲ್ಲೋ.
ಹಾಂ, ದುಡ್ಡು ಬರ್ತಾ ಇದೆ ನನ್ನ ಅಕೌಂಟ್ಗೆ.
ಅಯ್ಯೋ, ಕಾಸೆಲ್ಲ.
ಹಾಗೆ ಇನ್ನೊಬ್ಬನ ಹತ್ರನೂ ಕೇಳಮ್ಮಿ, ಯಾರಾದರೂ ಸಿಗ್ತಾರೆ ನೋಡುವ ಇಲ್ಲಿ. Hello, congratulation sir.
ನನಗೇನೆ ಸರ್ ಕಂಗ್ರ್ಯಾಚುಲೇಷನ್ ಅಂತ ಇದ್ದೀರಾ?
ನೀನೇ ನಮ್ಮ ಅಂಗಡಿಯಿಂದ ಒಂದು ಹತ್ತು ಕೆ ಜಿ ಬೇಳೆ ತೊಗೊಂಡು ಹೋಗಿದ್ದೀರಲ್ಲ ಸರ್ ನೀವು?
ಯಾವ ಅಂಗಡಿ?
ನಮ್ಮ ಗಣೇಶ್ ಅಂಗಡಿ ಅಂತ ಸರ್.
ಹಾಂ ಸರ್. ಅಲ್ಲ ಸರ್, ನಾನು ಹತ್ತು ಕೆ ಜಿ ತೊಗೊಂಡು ಐ ಅರ್ಧ ಕೆ ಜಿ ತೊಗೊಳಕ್ಕೆ ಬಾಲ್ ಬರ್ತೀನಿ, ಇನ್ನು ಹತ್ತು ಕೆ ಜಿ ಬೇರೆ ತೊಗೊಳೋ ಸಲ ಇಲ್ಲ ಸರ್ ನಾನು.
ಇಲ್ಲ ಸರ್, ನಿನ್ನೆ ಹತ್ತು ಕೆ ಜಿ ತೊಗೊಂಡು ಹೋಗಿದ್ದೀರಂತ, ಹಾಗಾಗಿ ನಿಮ್ಗೆ ಲಕ್ಕಿ ಡ್ರಾ ಬಂದಿದೆ ಸರ್. ನಿಮ್ಮ ಹೆಸರು ಮೇಲೆ ಒಂದು ಐದು ಸಾವಿರ ರೂಪಾಯಿ.
ಲಕ್ಕಿ ಡಾನ ಏನು ಲಕ್ಕಿ ಸರ್? ಹೇಳಿ ಸರ್ ಬೇಗ ಬೇಗ.
ನಿಮ್ಮ ಹೆಸರು ಮೇಲೆ ಒಂದು ಐದು ಸಾವಿರ ರೂಪಾಯಿ ಬಂದಿದೆ ಸರ್, ಹಾಗಾಗಿ ನಿಮ್ಗೆ ಕಳಿಸ್ಬೇಕಂತಿದ್ದೇವೆ. ನಿಮ್ಮದು ಎ ಟಿ ಎಮ್ ನಂಬರ್ ಹೇಳ್ತೀರಾ ಸರ್ ನಮಗೆ?
ಅಷ್ಟೇ ಸರ್, ಜಿಜುಪಿ ನೋಡ್ಕೊಳ್ಳಿ, ಹೇಳ್ತೀನಿ ನೋಡ್ಕೊಳ್ಳಿ.
ಹಾಂ ಹೇಳಿ ಸರ್.
ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್.
ಹಾಂ ಸರ್. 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 ಹಾಂ, ಹಾಗೆ ಪಿನ್ ನಂಬರ್ ಕೂಡ ಹೇಳ್ಬಿಡಿ ಸರ್ ನಮಗೆ.
ಹಾಂ ಅಷ್ಟೇ ಸರ್, ಸರ್ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ sir.
ಹಾಂ ಹೇಳಿ sir.
Eight four eight four.
ಹಾಂ ಓಕೆ ಸರ್, ಒಂದು ಹತ್ತು ನಿಮಿಷ ವೇಟ್ ಮಾಡಿ ಸರ್, ನಿಮ್ಮ ಅಕೌಂಟ್ ಬಂದು ಜಮಾ ಆಗುತ್ತೆ ದುಡ್ಡು.
ಹಾಂ ಓಕೆ ಸರ್,
ಹಾಂ okay, thank you sir.
okay sir. ಇರೋ ಕಾಸೆಲ್ಲ ಹೋಗ್ತಿತ್ತಲ್ಲ, ಹತ್ತು ರೂಪಾಯಿ ಅದು ಇರುತ್ತಾ? ಇಲ್ಲ. ಗೋವಿಂದ, ಯಾವ ಕಾಸು ಎತ್ಕೊಂಡವನೋ ಗೊತ್ತಿಲ್ವೇ. ಅಯ್ಯೋ ಥೂ ಥೂ ನಿನ್ನ.
ಹಾಂ, ಐವತ್ತು ಸಾವಿರ ರೂಪಾಯಿ ಜಮಾ ಆಯ್ತು ನನ್ನ ಅಕೌಂಟ್ಗೆ. ಹಾಗೆ ಇನ್ನೂ ಕಾಲ್ ಮೇಡಮ್, ಯಾರ್ಯಾರು ಸಿಗ್ತಾರೆ. ಈ ನಂಬರ್ ಎಲ್ಲೋ ನೋಡ್ದಾಗಿದೆಯಲ್ಲ, ಯಾರ್ದಿರ್ಬೋದು? ಏ, ಪರವಾಗಿಲ್ಲ, ಯಾರೋ ಒಬ್ರು ಕಾಲ್ ಮೇಡಮ್. ಹಲೋ.
ಹಲೋ, ಹೇಳಿ ಸರ್.
ಹಲೋ, ನಮಸ್ತೆ ಮೇಡಮ್, ಕಂಗ್ರ್ಯಾಚುಲೇಷನ್ ಮೇಡಮ್ ನಿಮಗೆ.
ಏನಕ್ಕೆ ಸರ್ ಕಂಗ್ರ್ಯಾಚುಲೇಷನ್?
ನೀನೇ ನಮ್ಮ ಬಜಾಜ್ ಶಾಪ್ನಿಂದ ಬೈಕ್ ತೊಗೊಂಡು ಹೋಗಿದ್ದೀರಲ್ಲ ಮೇಡಮ್?
ನಿನ್ನೆ ಅಲ್ಲ ಸರ್, ಒಂದು ತಿಂಗಳು ಮುಂಚೆ ತಗೊಂಡೋಗಿದ್ದು.
ಓ ಹೌದು ಮೇಡಮ್, ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಮೇಡಮ್. ಹಾಂ ಸರ್, ಹಾಂ ಮೇಡಮ್, ಒಂದು ತಿಂಗಳಿಂದ ತೊಗೊಂಡು ಹೋಗಿದ್ದೀರಲ್ಲ ಮೇಡಮ್ ನೀವು ಬೈಕ್, ಹಾಗಾಗಿ ನಿಮ್ಗೆ ವೋಚರ್ ಬಂದಿದೆ ಮೇಡಮ್ ಒಂದು ಹತ್ತು ಸಾವಿರ ರೂಪಾಯಿ.
ಹೌದು ಸರ್, ಹೇಳಿ. ಹಾಂ, ಹೌದಾ ಸರ್? ಯಾವ ಹೆಂಗೆ ಬಂದು ತಗೊಳ್ಳೋದು ಸರ್ ಅದನ್ನ?
ಏನಿಲ್ಲ ಮೇಡಮ್, ನಿಮ್ಮದು ಎ ಟಿ ಎಮ್ ನಂಬರ್ ಹೇಳ್ತೀರಾ ಮೇಡಮ್ ನಮಗೆ? ನೀವು ಅಕೌಂಟ್ಗೆ ಹಾಕ್ಬಿಡ್ತೇವೆ ನಾವು ದುಡ್ಡು.
ಹಾಂ, ಓಕೆ ಸರ್, ಹೇಳ್ತೀನಿ. Seven eight seven eight two nine four five six nine four five.
ಹಾಂ ಹೇಳಿ ma'am. ಹಾಂ ಮ್ಯಾಮ್. ಹಾಂ ಮ್ಯಾಮ್. ಹಾಂ ಮ್ಯಾಮ್. ಹಾಂ, ಹಾಗೆ ಪಿನ್ ನಂಬರ್ ಕೂಡ ಹೇಳ್ಬಿಡಿ ಮೇಡಮ್.
ಹಾಂ ಸರ್, ಒನ್ ಟು ತ್ರೀ ಫೋರ್.
ಹಾಂ ಮೇಡಮ್. ಹಾಂ ಓಕೆ ಮೇಡಮ್, ಇನ್ನೊಂದು ಹತ್ತು ನಿಮಿಷದಲ್ಲಿ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತದೆ ಮೇಡಮ್ ಒಂದು ಹತ್ತು ಸಾವಿರ ರೂಪಾಯಿ.
ಹಾಂ, okay sir, thank you sir.
Okay, thank you ಅಮ್ಮ.
ಆ ಸಿಕ್ಕಾಪಟ್ಟೆ ದುಡ್ಡಾಯ್ತು ನನ್ನ ಹತ್ರ. ನನ್ನ ಅಮ್ಮನಿಗೆ ಹೋಗಿ ಕೊಡ್ತೇನೆ ದುಡ್ಡೆಲ್ಲ.
ಇದ್ಯಾವುದೋ ನಂಬರಿಗೆ ನನಗೆ ಕಾಲ್ ಮಾಡಿ ನನ್ನ ಹತ್ರ ಎಲ್ಲ ಡೀಟೇಲ್ ತಗೊಂಡು ನನ್ನ ಅಕೌಂಟಿಂದ ದುಡ್ಡು ಹೋಗ್ತಾನೆ ಇದೆ. ಈಗ ನನ್ನ ಹತ್ರ ಇದ್ದಿದ್ದು ಲೋನ್ ಲೋನ್ ಅಮೌಂಟ್ ಎಲ್ಲ ಟೂ ಲ್ಯಾಕ್ ಹೋಗ್ಬಿಟ್ಟಿದೆ. ಖುಷಿಯಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಹೆಂಗೆ ಹೋಯ್ತೋ ಗೊತ್ತಿಲ್ಲ. ಯಾರಂತ ಮತ್ತು ಫಸ್ಟಿಗೆ ಕಾಲ್ ಮಾಡಿ ನೋಡ್ತೀನಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಅಯ್ಯೋ, ಎಷ್ಟು ಟಿ ವಿ ಮೊಬೈಲ್ ಎಲ್ಲ ನೋಡ್ತೀವಿ ನಾವು, ಆದರೂ ನಮ್ಗೆ ಗೊತ್ತಾಗಿಲ್ಲ ಇದು ಏನು ಅಂತ. ನೋಡಿ, ನನ್ನ ದುಡ್ಡನ್ನ ನಾನೇ ಕಳ್ಕೊಂಡ್ಬಿಟ್ಟಿದ್ದೀನಿ. ಈಗ ಹೋಗಿ ನಾನು ಈ ನಂಬರ್ ಮೇಲೆ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ.
ಅಮ್ಮ, ಇವತ್ತು ನಾನು ಕೆಲಸ ಮಾಡಿದ್ದೇನಮ್ಮ, ಎಸ್ ಐ ಕಂಪ್ನಿಯಲ್ಲಿ ಒಂದು ಕೆಲಸ ಸಿಕ್ತಮ್ಮ ನನಗೆ.
ಹಾಂ, ಹೇಳಪ್ಪ. ಹೌದಾ?
ಆ ಇಷ್ಟೊಂದು ದುಡ್ಡಿದೆಯಮ್ಮ, ತಗೋಮ್ಮ ನಿಮಗೆ.
ಒಂದೇ ದಿವಸದಲ್ಲಿ ಇಷ್ಟೊಂದು ದುಡ್ಡು ಸಂಪಾದನೆ ಮಾಡ್ಕೊಂಡು ಬಂದಿದ್ಯಾ?
ಹೌದಮ್ಮ, ಏನಿಲ್ಲ, ಕಾಲ್ ಮಾಡಿ ಮಾತಾಡೋದು ಅಷ್ಟೇ, ಇಷ್ಟೊಂದು ದುಡ್ಡು ಸಂಪಾದನೆ ಆಗುತ್ತೆ.
ಅಷ್ಟೇ?
ಹೌದಮ್ಮ, ಎಸ್ ಐ ಕಂಪ್ನಿ ಅಂತಮ್ಮ.
ಅದು ಯಾವ ಕಂಪನಿ ಅದು? S I company.
ಹ್ಞೂ ಅಮ್ಮ. ಅಮ್ಮ, ಅಕ್ಕ ಎಲ್ಲಿದ್ದಾರೆ?
ಅಕ್ಕ ಇವಾಗ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋದ್ಲಪ್ಪ.
ಏನಕ್ಕೆ?
ಯಾರೋ ಮೊಬೈಲಿಂದ ಅವಳ ನಂಬರ್ ತೊಗೊಂಡು, ಅಕೌಂಟ್ ನಂಬರ್ ತೊಗೊಂಡು ಮೊಬೈಲ್ ದುಡ್ಡೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದಾರೆ.
ಓ ಶೇ, ಅವಾಗ ನಾ ಅನ್ಕೊಂಡೆ ಅದು ನಂಬರು ಯಾರ್ದು ಇದೆ ಅಂತ, ಆದ್ರೆ ನನಗೆ ಅಷ್ಟು ಗೊತ್ತಾಗಿಲ್ಲ ನಮ್ಮ ಅಕ್ಕಂದೇ ಇರುತ್ತೆ ಅಂತ. ಶೇ, ಎಂತ ಕೆಲಸ ಮಾಡಿಬಿಟ್ಟೆ ಮಾರ್ರೆ, ನನ್ನ ಅಕ್ಕಂದ ದುಡ್ಡೇ ನಾ ತಗೊಂಡ್ಬಿಟ್ಟೆನಲ್ಲ ಈಗ. ಶೇ, ನನ್ನ ಅಮ್ಮನ ಹತ್ರ ಹೇಳ್ಬೇಕೆಲ್ಲ ನಿಜ, ಸುಮ್ಮನೆ ಇಲ್ಲದ ಪೊಲೀಸರು ಬಂದು ಇದು ಮಾಡ್ತಾರೆ.